ಒಂದು ಫೋನ್ ಬರುತ್ತೆ ನನಗೆ ಸಮೀರ್ ಎಮ್ ಡಿ ಅವರಿಂದ. ಶೋ ಕೊಟ್ಬಿಡ್ಬೇಕು, ಲೈಕ್ಸು ಫಾಲೋವರ್ಸ್ ಜಾಸ್ತಿ ಮಾಡ್ಕೊಂಬಿಡ್ಬೇಕು. ತಡ್ಕೊಂಬರಿ, ಆ ಥರ ಪಡಬೇಡ. ಅವರ ಸಿಚುವೇಶನ್ನು ತುಂಬ ಖರಾಬಾಗಿದೆ ಇವಾಗ. ನಮಸ್ಕಾರ ಕರ್ನಾಟಕ. ಸೊ ಇವತ್ತು ಸಂಡೇ ಒಂದು ಕೆಲಸದ ಮೇಲೆ ಸಿಟಿಗೆ ಬಂದಿದ್ದು. ಸೊ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಒಂದು ಫೋನ್ ಬರುತ್ತೆ ನನಗೆ ಸಮೀರ್ ಎಮ್ ಡಿ ಅವರಿಂದ. ಗೊತ್ತಲ್ಲ ಸಮೀರ್ ಎಮ್ ಡಿ ಅವರು ಇವಾಗ ಸದ್ಯಕ್ಕೆ ಲಾಸ್ಟು ಕಳೆದ ಒಂದು ವಾರದಿಂದ ಸಂಚಲನ, ಬಿರುಗಾಳಿ, ತೂಫಾನ್, ಥಂಡರ್, ಲೈಟ್ನಿಂಗ್ ಎಬ್ಸಿರೋ ಒಬ್ಬ ಯೂಟ್ಯೂಬರ್ ಸೌಜನ್ಯ ಅವರ ಕೇಸ್ ಮೇಲೆ. ಸೊ ನನಗೆ ಇನಿಷಿಯಲಿ ನಂಬೋಕ್ಕಾಗಿಲ್ಲ, ಅದು ಹೆಸರೆಲ್ಲ ಬೇರೆ ತೋರಿಸ್ತಾ ಇತ್ತಾ. ಆಮೇಲೆ ಮಾತಾಡಿದ್ಮೇಲೆ ಅವ್ರ ವಾಯ್ಸಲ್ಲಿ ಕನ್ಫರ್ಮ್ ಮಾಡ್ಕೊಂಡೆ ಸಮೀರ್ ಅವರೇ ಅದು ಅಂತ. ಸೊ ನಾವೆಲ್ಲ ಸಪೋರ್ಟ್ ತೋರಿಸಿದ್ದಕ್ಕೆ ಫಸ್ಟ್ thanks ಹೇಳಿದ್ರು. ಈಗ ಒಂದು ಕಡೆ ಸಿಗ್ತೀರಾ ಬ್ರದರ್ ಅಂತ ಹೇಳಿದ್ರು. ಸೊ ನಾವು ಹೋಗ್ತಾ ಇದ್ದೀವಿ ಹಂಗೆ. ಸೊ ನಮ್ಮ ಜೊತೇಲಿ ನಮ್ಮ ಜಾಕಿ ಕೂಡ ಇದ್ದಾನೆ. ಸೊ ಏನು ಸೀನು ಅಂತ ನೋಡಬೇಕು. ಸದ್ಯಕ್ಕೆ ಈಗ ಅವ್ರ ಮೇಲೆ ಅದೇ ನೋಟಿಸ್ಗಳು, ಲೀಗಲ್ಲಾಗೆ ಎಫ್ ಐ ಆರ್ಗಳು ಫೈಲ್ ಮಾಡಿಸೋದು, ಡಿಫಮೇಷನ್ ಕೇಸ್ ಹಾಕ್ಸೋದು, ಈ ಥರ ಕೆಲಸಗಳು ನಡೀತಾ ಇದ್ದಾವೆ. ಸೊ ಒಂದು ಕಡೆ ಸಮೀರ್ ಅವರು ಏನು ಮಾಡ್ಬೋದಿತ್ತು, ವಿಡಿಯೋನಲ್ಲಿ ಹೇಳಿದ್ರು I don't want to take names, ಯಾಕಂದರೆ ಇದರಿಂದ ಸುಮ್ಮನೆ ವಿಡಿಯೋ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಹೆಸರು ತೊಗೊಳಲ್ಲ ಅಂತ ಹೇಳಿದರು. So you should have completely kept that way ಅಂತ ನನ್ನ ಫೀಲಿಂಗು. ಎನಿವೇಸ್, ಅವರು ಯಾವ ಪರ್ಸನ್ದು ಇಂಡಿವಿಜುವಲ್ ಹೆಸರು ತೊಗೊಂಡಿಲ್ಲ ಇಲ್ಲಿ. ಅಫ್ಕೋರ್ಸ್ ಸಪೋರ್ಟ್ ಮಾಡೋರ್ದು ಈ ಕೇಸ್ನಲ್ಲಿ ಸಪೋರ್ಟ್ ಮಾಡೋರ ಹೆಸರು ಮಾತ್ರ ತೊಗೊಂಡಿದ್ರು. ಅದು ಬಿಟ್ಟರೆ ಇನ್ವಾಲ್ವ್ಮೆಂಟ್ ಇರೋರು ಯಾರ ಹೆಸರು ಇದರಲ್ಲಿ ತೊಗೊಂಡಿರಲಿಲ್ಲ. ಬಟ್ ಇನ್ವಾಲ್ವ್ ಆಗಿರೋ ಜಾಗದ ಹೆಸರು ತೊಗೊಂಡು ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಅಂತ ನನ್ನ ಅನಿಸಿಕೆ. ತಮ್ನೇನಲ್ಲಿ, ವಿಡಿಯೋನಲ್ಲಿ ಎಲ್ಲೂ ಧರ್ಮಸ್ಥಳನ ಹೆಸರೇ ಬಂದಿದ್ದಿಲ್ಲ ಅಂತಿದ್ರೆ ಪ್ರಾಬಬ್ಲಿ ಲೀಗಲ್ ಆಗಿ ಇವ್ರಿಗೆ ಏನು ಕ್ವಶನ್ ಮಾಡೋದಕ್ಕೆ ಏನು ಉಳಿತಾ ಇದ್ದಿಲ್ಲ ಅಂತ ನನ್ನ ಫೀಲಿಂಗು. I don't know, ಇದ್ರ ಬಗ್ಗೆ ಯಾರಾದರೂ ಅಡ್ವೊಕೇಟ್ಸ್ ಮಾತಾಡಿದ್ರೆ ಗೊತ್ತಾಗುತ್ತೆ. But anyways, whatever it is, ನಾವು ಫಸ್ಟೇ ಹೇಳಿದ್ದೀವಿ ಇದರಲ್ಲಿ ಏನೇ ಆಗಲಿ ಏನೇ ಪ್ರೊಸೀಡಿಂಗ್ಸ್ ಆಗಲಿ ನಾವು ಜೊತೇಲಿರ್ತೀವಿ ಅಂತ. ಸೊ ಬನ್ನಿ ಈಗ ನೋಡೋಣ ಇಲ್ಲಿ ಏನು ಸಿಚುವೇಶನ್ನು ಅಂತ, ಸಮೀರ್ ಅವ್ರನ್ನ ಮೀಟ್ ಮಾಡೋಣ. ಸೊ ನೋಡಿದ್ರಿ, ಅದು ನಿನ್ನೆ ಮಾಡಿರೋ ವಿಡಿಯೋ, ಜಾಗ ತಲುಪಕ್ಕೆ ಮುಂಚೆ ಮಾಡಿರೋ ವಿಡಿಯೋ. ಸೊ ನಾವು ರೀಚ್ ಆದಮೇಲೆ ಅಲ್ಲೇನು ನಾನು ಶೂಟ್ ಮಾಡಿಲ್ಲ, ವಿಚಾರ ಏನಂತ ತಿಳ್ಕೊಳ್ಳೋಣ, ವಿಡಿಯೋ ಮಾಡೋದೆಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವೇನು ಅಲ್ಲಿ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಸೊ ಅಲ್ಲಿ ನಮ್ಮ ಸಮೀರ್ ಎಮ್ ಡಿ ಅವರು ಮತ್ತು ಗಿರೀಶ್ ಮಟ್ಟಣ್ಣನವರ್ ಸರ್ ಇದ್ದರು, ಅಲ್ಲಿ ಜೊತೆಲೇ ಇದ್ದರು ಇಬ್ಬರು. ಕ್ರಿಯೇಟರ್ಸ್ ಅಂದರೆ ನಾನು, S M R gaming, yours T juice, name is Madhu, so ಇವು ಇಷ್ಟು ಜನ ಬಂದಿದ್ವಿ. ಆ್ಯಕ್ಚುಲಿ ಸಮೀರ್ ಅವರು ತುಂಬ ಜನಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಬರೀ ಇಲ್ಲಿ ನಾವು ಇಷ್ಟೇ ಜನ ಅಂತ ಆ ಥರ ಎಲ್ಲ ಏನು ಬಯಸ್ಡ್ ಏನಿಲ್ಲ ಇಲ್ಲಿ. ಸುಮಾರು ಜನ ಯೂಟ್ಯೂಬರ್ಸಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಬಟ್ ಅವೈಲಬಲ್ ಇರಬೇಕಲ್ಲ, ಸಡನ್ನಾಗಿ ಹೇಳಿದ್ರೆ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೋ, ಯಾವ್ಯಾವ ಕೆಲಸದಲ್ಲಿ ಇರ್ತಾರೋ, ಎಲ್ಲರೂ ಬರೋಕ್ಕಾಗಬೇಕಲ್ಲ. ಸೊ ನಮಗೂ ಅಷ್ಟೇ, ನಾವು ನಿನ್ನೆ ಸಿಟೀಲಿದ್ದೋ, ಯೂಶಲಿ ನಾವು ಸಿಟೀಲಿ ಇರಲ್ಲ. ನಿನ್ನೆ ಕೆಲಸದ ಮೇಲೆ ಅಲ್ಲೇ ಪಕ್ಕದ ಏರಿಯಾನಲ್ಲಿದ್ದೋ. ಸೊ ಅಲ್ಲವಾಗ ಫೋನ್ ಮಾಡಿದಾಗ ನಮ್ಗೆ ಈಸಿ ಆಯ್ತಲ್ಲ ಹೋಗೋಕ್ಕೆ, ಇಲ್ಲಾಂದರೆ ಅವ್ರ ಲೊಕೇಶನ್ಗೆ ಹೋಗೋಕೆ ನನಗೆ ಇಲ್ಲಿಂದ ಟೂ ಅವರ್ಸ್ ಬೇಕು. ಸೊ ಹಂಗೆ ಯಾರು ಇಲ್ಲಿ ಬೇರೆಯವ್ರು ಯಾರು ಬಂದಿಲ್ಲ, ಇವ್ರು ಇಷ್ಟೇ ಜನ ಬಂದಿದ್ದಾರೆ, ಮತ್ತು ಬೇರೆಯವ್ರು ಯಾರು ಸಪೋರ್ಟ್ ಮಾಡ್ತಾಯಿಲ್ಲ ಅಂತೆಲ್ಲ ದಯವಿಟ್ಟು ಮಾತಾಡೋಕೆ ಹೋಗ್ಬೇಡ್ರಿ. ತುಂಬ ಜನ ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಕಮೆಂಟ್ ಸೆಕ್ಷನ್ಸಲ್ಲಿ. ಹಿಂದೆ ಬೆಳಗಾವಿ ಇಶ್ಯೂ ನಡೆದಿತ್ತು, ಅದಕ್ಕೆ ಯಾಕೆ ಇವರೆಲ್ಲ ಬಂದಿಲ್ಲ ಸಪೋರ್ಟ್ ಮಾಡೋಕ್ಕೆ, ಇದು ಟ್ರೆಂಡಿಂಗಲ್ಲಿದೆ, ಇದು ವೈರಲ್ ಆಗಿದೆ ವಿಷಯ, ಅದಕ್ಕೆ ಇವ್ರುಗಳು ಲೈಕ್ಸು ಫಾಲೋವರ್ಸು ಬೆಳೆಸ್ಕೊಳ್ಳೋದಕ್ಕೆ ಇಲ್ಲಿ ಬಂದಿದ್ದಾರೆ, ಹಂಗೆಲ್ಲ ಮಾತಾಡೋದು ಸುಮಾರು ಜನ. ತಡ್ಕೊಂಬರಿ, ಯಾವ ಥರ ಪಡಬೇಡ, ಸಡನ್ನಾಗಿ ಜಡ್ಜ್ಮೆಂಟಿಗೆ ಇಳಿದು ಬಿಡೋದು. ಸೊ ಇಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಇದು ಯಾವುದು ನಾವಾಗ ನಾವೇ ಹೋಗಿರೋದಲ್ಲ ಸಮೀರ್ ಅವ್ರ ಹತ್ರ. ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅವರು ಅವ್ರ ನಂಬರ್ ಯೂಸೇ ಮಾಡ್ತಾ ಇಲ್ಲ, ಅವ್ರ ಫೋನ್ಗಳೇ ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ಅವರು ಅವ್ರು ಇರೋ ಸಿಚುವೇಶನ್ನೇ ತುಂಬ ಕ್ರಿಟಿಕಲ್ ಆಗಿದೆ, ತುಂಬ ಟಫ್ ಇದೆ. ಅವ್ರ ಫೋನ್ಗಳಿಗೆ ಸಾವಿರಾರು ಥ್ರೆಟ್ ಕಾಲ್ಸ್ ಬರ್ತಾ ಇದೆ. ಈ ಕಡೆ ಸಿಸ್ಟಮಿಂದನೂ ಅವ್ರಿಗೆ ಪ್ರಾಬ್ಲಮ್ಮು, ಕೇಸ್ಗಳ ಮೇಲೆ ಕೇಸ್ ಹಾಕ್ತಾರೆ, ಪೊಲೀಸ್ ಅವ್ರ ಕಾಟ. ಸೊ ಅವ್ರ ಸಿಚುವೇಶನ್ ಒಂಥರ ತುಂಬ ರಫ್ ಪ್ಯಾಚ್ ಇದೆ ಅವ್ರ ಲೈಫಲ್ಲಿ ಈಗ. ಸೊ ಅವ್ರನ್ನ ನಾವಿರಲಿ, ಅವ್ರ ಮನೆಯವರೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಅವ್ರ ಫೋನ್ಗಳೇ ಯೂಸ್ ಮಾಡ್ತಾ ಇಲ್ಲ. ಸೊ ಅಂಥದ್ರಲ್ಲಿ ನಾವು ಅವ್ರನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗುತ್ತೆ ಹೇಳಿ? ಸೊ ಅವರೇ ಎಲ್ಲ ನಮ್ಮನ್ನು ನಮ್ಗೆ ಅದು ಹೆಂಗೆ ತೊಗೊಂಡ್ರು ನಮ್ಮ ನಂಬರ್ಸ್ ಎಲ್ಲ ಗೊತ್ತಿಲ್ಲ, ಬಟ್ ನಮಗೆ ಕಾಂಟ್ಯಾಕ್ಟ್ ಮಾಡಿ ಕರ್ಸ್ಕೊಂಡ್ರು. ಸೊ ಇದೊಂದು ಕ್ವಶನ್ ಇರುತ್ತೆ, ಆ ವಿಡಿಯೋ ಅಪ್ಲೋಡ್ ಆಗಿದ್ದಾದಮೇಲೆ ಸಮೀರ್ ಅವರು ಇವಾಗ ಎಲ್ಲಿರ್ತಾರೆ, ಅವ್ರಿಗೆ ಏನೇನು ಸಿಚುವೇಶನ್ ಇರುತ್ತೆ, ಅಂದರೆ ಏನು ಫೇಸ್ ಮಾಡ್ತಿದ್ದಾರೆ, ಅವ್ರು ಆರಾಮಾಗಿದ್ದಾರಾ, ಏನು ಸ್ಟೇಟಸು ಅಂತ ತುಂಬ ಜನಕ್ಕೆ ಕ್ವಶನ್ಸ್ ಇರುತ್ತೆ. ಸೊ ನಾನು ನಿನ್ನೆ ಹೋದ್ಮೇಲೆ ನನಗೂ ಗೊತ್ತಾಗಿದ್ದು ಅವರ ಸಿಚುವೇಶನ್ನು ತುಂಬ ಖರಾಬಾಗಿದೆ ಇವಾಗ. ಹೇಳಿದ್ನಲ್ಲ, ಒಂದು ಕಡೆ ಥ್ರೆಟ್ ಕಾಲ್ಸ್ ಆದರೆ ಇನ್ನೊಂದು ಕಡೆ ಸಿಸ್ಟಮಿಂದನೇ ಅವ್ರಿಗೆ ಪ್ರಾಬ್ಲಮ್ಮು. ಬಟ್ ಇಲ್ಲಿ ಯಾರ್ದು ತಪ್ಪಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಮ್ಮ ಕಾನೂನಿನ ವ್ಯವಸ್ಥೆ ಇರೋದೇ ಹಂಗೆ. ಪೊಲೀಸವ್ರಿಗೆ ಏನು ಪ್ರೋಟೋಕಾಲ್ಸ್ ಇರುತ್ತೋ ಅವ್ರು ಅದನ್ನು ಫಾಲೋ ಮಾಡಲೇಬೇಕು, ಸುಪೀರಿಯರ್ ಆಫೀಸರ್ಸಿಂದ ಏನೇನು ಆರ್ಡರ್ಸ್ ಬರುತ್ತೋ ಅದನ್ನ ಅವರು ಪಾಲಿಸಲೇಬೇಕು. ಅಲ್ಟಿಮೇಟ್ಲಿ ಕಾನೂನಲ್ಲಿ ಏನಿದೆಯೋ ಅದನ್ನೇ ಮಾಡೋಕ್ಕಾಗೋದು, ಅದು ಬಿಟ್ಟು ಜಾಸ್ತಿ ಏನು ಮಾಡೋಕ್ಕಾಗಲ್ಲ. ಬಟ್ ಈ ಪ್ರೊಸೀಜರ್ ಇದೆಯಲ್ಲ, ಇದು ಒಂದು ಸ್ವಲ್ಪ ತಲೆ ಕೆಡಿಸುತ್ತೆ ಯಾರಿಗೇ ಆಗಲಿ. ಸೊ ಅವರು ಏನೇನು ಫೇಸ್ ಮಾಡ್ತಾ ಇದ್ದಾರೆ ಈಗ, ಅವ್ರ ವೀಡಿಯೋ ಅಪ್ಲೋಡ್ ಆಗಿದ್ದಾದಮೇಲೆ ಯಾವ್ಯಾವ ಥರ ಇದು ಟರ್ನ್ ತೊಗೋತು, ಅವ್ರ ಕಂಡೀಷನ್ ಇವಾಗ ಹೆಂಗಿದೆ ಅಂತ ಸಮೀರ್ ಅವರೇ ನಿಮ್ಗೆ ಹೇಳ್ತಾರೆ. ಸೋನು ಅದು ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ಅವರೇ ಹೇಳಬೇಕು. ನಿಜವಾಗ್ಲೂ ಇದರಲ್ಲಿ ನಾನು thanks ಹೇಳಬೇಕಾಗಿರೋದು ಗಿರೀಶ್ ಮಟ್ಟಣ್ಣನವರ್ ಸರ್ಗೆ. ಯಾಕಂದರೆ ಅವ್ರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತು ಅವ್ರಿಗೊಂದು ಕಾನ್ಫಿಡೆನ್ಸು ಧೈರ್ಯ ತುಂಬ್ತಾ ಇರೋದೇ ಆ ವ್ಯಕ್ತಿ. ಇಲ್ಲಾಂದಿದ್ರೆ ಪಾಪ ಇಷ್ಟೊತ್ತಿಗೆ ಸಮೀರು ನನ್ಗೆ ಗೊತ್ತಿದ್ದಂಗೆ ಡಿಪ್ರೆಷನ್ಗೆ ಹೋಗಿ ಏನಾದರೂ ಮಾಡ್ಕೊಂಡ್ಬಿಟ್ಟಿರ್ತಾ ಇದ್ದ, ಯಾರು ಅವ್ರಿಗೆ ಸಪೋರ್ಟ್ಗೆ ಇದ್ದಿದ್ದಿಲ್ಲ ಅಂದಿದ್ರೆ. ಯಾಕಂದರೆ ಆ ಲೆವೆಲ್ಗೆ ಎಲ್ಲ ಕಡೆಯಿಂದ ಅವ್ರಿಗೆ ಪ್ರೆಷರು, ಟಾರ್ಚರು. ಸೊ ಆ ಮನುಷ್ಯನಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್. ಯಾರು ಬರ್ತಾರೆ ಡಾರ್ಲಿಂಗ್ಸ್ ಈ ಕಾಲದಲ್ಲಿ, ಅಯ್ಯೋ ನಮ್ಗೆ ಯಾಕೆ ನಮ್ಗೆ ಯಾಕೆ ಅನ್ನೋ ಜನನೇ ಎಲ್ಲರೂ. ಅದು ಇಂಥ ಪ್ರಭಾವಿಗಳನ್ನ ಎದುರಾಕೊಂಡ್ಮೇಲೆ it's not that easy. Face ಮಾಡೋದಕ್ಕೆ ಸಾವಿರ ಇರುತ್ತೆ. ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ ಒಂದು ಕಡೆ, ಮೆಂಟಲ್ ಮಾರಲ್ ಸಪೋರ್ಟ್ ಬೇಕಲ್ಲ, ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋರು ಬೇಕಲ್ಲ. ಸೊ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ನಿಮಗೆಲ್ಲ, ಇವಾಗ ಸಮೀರ್ ಅವ್ರಿಗೆ ಬೇಕಾಗಿರೋದು ಮಾರಲ್ ಸಪೋರ್ಟ್. ನಾವೆಲ್ಲ ಧೈರ್ಯ ತುಂಬಬೇಕು ಅವ್ರಿಗೆ, ನಾವು ಜೊತೇಲಿದ್ದೀವಿ ಅನ್ನೋದೊಂದು ಮಾತೇ ಅವ್ರಿಗೆ ತುಂಬ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ. ಇಲ್ಲೇನೋ ಎಲ್ಲರೂ ಸೇರ್ಕೊಂಡು ಏನೋ ಮಾಡ್ಬಿಡೋಣ, ಕಿತ್ತಾಕ್ಬಿಡೋಣ, ದಬಾಕ್ಬಿಡೋಣ, ಅದೆಲ್ಲ ಸೆಕೆಂಡ್ರಿ ಗುರು. ಇವಾಗ ಆಗಿರೋದನ್ನ ಪಾಪ ಅವರು ಫೇಸ್ ಮಾಡೋದಕ್ಕೆ ನಾವೆಲ್ಲ ಜೊತೆಗೆ ನಿಂತ್ರೆ ಸಾಕಾಗೈತೆ. ಇವಾಗ ನಿಮ್ಗೆ ಯಾರಿಗೆ ವಾಲಂಟ್ರಿಯಾಗಿ ಸಪೋರ್ಟ್ ಮಾಡೋಕ್ಕೆ ಇಷ್ಟ ಇದ್ರು ಎವ್ರಿ ಒನ್ ಆರ್ welcome. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಏನೂ ಇಲ್ಲ. ಆಮೇಲೆ ಇಲ್ಲಿ ಪರ್ಸ್ನಲ್ ಅಜೆಂಡಾಗಳು ಯಾರಿಗೂ ನಮ್ಮ ಯಾರಿಗೂ ಇಲ್ಲ. ನಾವೇನೋ ಅಲ್ಲಿ ಹೋಗ್ಬಿಟ್ಟು ಶೋ ಕೊಟ್ಬಿಡ್ಬೇಕು, ಲೈಕ್ಸು ಫಾಲೋವರ್ಸ್ ಜಾಸ್ತಿ ಮಾಡ್ಕೊಂಬಿಡ್ಬೇಕು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡ್ಕೊಬೇಕು, ಈ ಥರ ಯಾವ ಇಂಟೆನ್ಷನ್ನು ಯಾರಿಗೂ ಇಲ್ಲ. ನಾವೆಲ್ಲರೂ ನಮ್ಮ ನಮ್ಮ ಫೀಲ್ಡಲ್ಲಿ ಚೆನ್ನಾಗೇ ಇದ್ದೀವಿ, ತೃಪ್ತಿಯಾಗಿದ್ದೀವಿ, ಸಾಕು, ನಮ್ಗೆ ಇರೋದೇ ಸಾಕು. ಅದು ಯಾವ ಪೇಜಲ್ಲನ ಬೆಳ್ಕೊಂಡು ಹೋಗಲಿ, ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಅವರೇ ನಾವು ಬಾ ಅಂದಾಗ ಆಬ್ವಿಯಸ್ಲಿ ನಾವು ಸಪೋರ್ಟ್ ಕೊಡ್ತೀವಿ, ನಾವು ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿದ್ಮೇಲೆ ಅವ್ರು ಫೋನ್ ಮಾಡಿದ್ಮೇಲೆ ನಾವು ಹೋಗದೆ ಇರೋಕ್ಕಾಗುತ್ತಾ? ಬೆಳಗಾವಿ ಕೇಸ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಮಾತಾಡ್ತೀರಾ, ಇವಾಗೆಲ್ಲ ಸಪೋರ್ಟ್ ಕೊಡ್ತಾ ಇದ್ದೀರಾ, ಅವಾಗೆಲ್ಲ ಹೋಗಿದ್ರಿ ಹಂಗೆ ಹಿಂಗೆ ಅಂತ. ನೀನೆಲ್ಲಿ ಹೋಗಿದ್ದೆ ಗುರು? ನೀನೇನು ಕಮೆಂಟ್ ಸೆಕ್ಷನಲ್ಲಿ ಗೆಣ್ಸ್ ಕೀಳ್ತಾ ಇದ್ದ? ಯಾಕೆ ನೀನು ಕನ್ನಡಿಗ ಅಲ್ವಾ? ನೀನು ಹೋಗ್ಬೇಕಾಯ್ತು, ಮತ್ತೆ ನಿಂತ್ಕೋಬೇಕಾಯ್ತು ಬೆಳಗಾವಿಲಿ. ಅಲ್ಲಿ ಏನಂತ ಮಾಡ್ತೀಯಾ? ಯಾರು ನಮಗೆ ಅಲ್ಲಿ ಸಿಚುವೇಶನ್ ಏನಂತ ಗೊತ್ತಿಲ್ಲ, ಕರೆಕ್ಟಾಗಿ ಎಕ್ಸಾಕ್ಟಾಗಿ ಕಣ್ಣಾರೆ ನೋಡಿದವರು ಅವ್ರ ಸ್ಟೋರಿ ಏನಂತ ಗೊತ್ತಿಲ್ಲ, ಅಲ್ಲಿ ಅಜೆಂಡಾ ಏನು ಅಂತ ಗೊತ್ತಿಲ್ಲ, ಯಾರ್ಯಾರು ಏನೇನು ರೂಮರ್ಸ್ ಹಬ್ಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಏನು ಮಾಡ್ತೀಯ ಅಲ್ಲಿ ಹೋಗ್ಬಿಟ್ಟು? ಪ್ಲಸ್ ಅಲ್ಲಿ ನಮ್ಗೆ ಯಾರು ಡೈರೆಕ್ಟ್ ಕಾಂಟ್ಯಾಕ್ಟ್ ಕೂಡ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮಗೆ ಫೋನ್ ಮಾಡಿ ಗುರು ನಿನ್ನ ಅವಶ್ಯಕತೆ ಇದೆ ಇಲ್ಲಿ ಬಾ, ನೀನು ಬೇಕಿಲ್ಲಿ ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲರೂ ಹೋಗಿರ್ತಾ ಇದ್ದೋ. ಸುಮ್ಮನೆ ಧ್ವನಿ ಎತ್ತಿ ಧ್ವನಿ ಎತ್ತಿ ಏನು ಧ್ವನಿ ಎತ್ತಿತ್ಯಾ ಗುರು? ಸಿಸ್ಟಮ್ ಆಲ್ರೆಡಿ ಅಲ್ಲಿ ಇನ್ವಾಲ್ವ್ ಆಗಿದೆ ತಾನೆ, ಪೊಲೀಸವರು ಅವ್ರ ಜೊತೆಲೇ ಇದ್ದಾರೆ, ಕಂಡಕ್ಟರ್ ಜೊತೆ. ಸೊ ಇದ್ರದ್ದು ತುಂಬ ಜನಕ್ಕೆ ಸತ್ಯ ಗೊತ್ತಿಲ್ಲ ಅಲ್ಲಿ ಏನೇನು ನಡೆದಿರುತ್ತೆ ಅಂತ. ಸುಮ್ಮನೆ ಈ ಇನ್ಫ್ಲೂಯೆನ್ಸರ್ಸ್ಗಳು ಹಬ್ಸ್ತಾ ಇರೋ ರೂಮರ್ಸಿಂದ ಕೆಲವು ಜನ ಈ ಬಯಸ್ಡಾಗೆ ಒಪಿನಿಯನ್ಸ್ಗಳು ಕೊಡ್ತಾ ಇರ್ತಾರೆ. Don't judge too soon. ಅಲ್ಲಿ ನಡೆದಿರೋ ಘಟನೆಯಿಂದ ವಿಷಯ ನಿಮ್ಗಂಟ ತಲುಪೋವರೆಗೂ ಮಧ್ಯದಲ್ಲಿ ಸುಮಾರು ಜನ ಇರ್ತಾರೆ. ಅವರು ಆ ವಿಷಯನ ಹೆಂಗೆ ಹೆಂಗೆ ಬೇಕಾದ್ರೂ ತಿರುಗಿಸಿ ತಿರುಗಿಸಿ ಹೇಳ್ಬೋದು, ಎಲ್ಲ ಪಾಸಿಬಿಲಿಟೀಸ್ ಇರುತ್ತೆ. ಸಡನ್ನಾಗಿ ಯಾವುದನ್ನು ನಂಬಕ್ಕೆ ಹೋಗ್ಬೇಡ್ರಿ. ಅದೇನೇ ಇರಲಿ, ಇದು ನಮ್ಮ ನಮ್ಮಲ್ಲೇ ಕಿತ್ತಾಡ್ಕೊಳ್ಳೋ ಟೈಮ್ ಅಲ್ಲ ಇದು. ಇವಾಗ ಸಮೀರ್ ಅವ್ರಿಗೆ ಐಡಿಯಾ ಇತ್ತೋ ಇಲ್ವೋ, ಇದು ಇಷ್ಟೊಂದು ಲೆವೆಲ್ಗೆ ಸೌಂಡ್ ಮಾಡುತ್ತೆ, ಇಷ್ಟೊಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡುತ್ತೆ ಅಂತ ಅವ್ರಿಗೂ ಮೋಸ್ಟ್ಲಿ ಐಡಿಯಾ ಇರಲ್ಲ. ಬಟ್ ಇದಾಗೋಗಿದೆ ಇವಾಗ. ಹಂಗನ್ಬಿಟ್ಟು ಸಮೀರ್ ಅವ್ರೇನು ಇಲ್ಲದಿರೋದೇನು ಹೇಳಿಲ್ವಲ್ಲ, ಪಬ್ಲಿಕ್ ಡೊಮೈನಲ್ಲಿ ಏನು ನ್ಯೂಸ್ ಅವೈಲಬಲ್ ಇತ್ತೋ, ಅವ್ರು ರಿಸರ್ಚ್ ಮಾಡಿದಾಗ ಅವ್ರಿಗೆ ಏನೇನು ಸಿಕ್ತೋ ಅದನ್ನೇ ಅವ್ರು ಹೇಳಿರೋದು. ಇಲ್ಲದೇ ಇರೋದೇನೋ ಹೊಸಾದು ಬೇರೆ ಯಾರಿಗೂ ಗೊತ್ತಿಲ್ದಿರೋ ವಿಷಯಗಳೇನು ಹೇಳಿಲ್ವೇ ಅವರು. ಸೊ ಅದಾಗಿದ್ದು ಆಗ್ಬಿಟ್ಟೈತೆ ಇವಾಗ. ಸುಮ್ಮನೆ ನಾವೆಲ್ಲ ಬಾಯಿ ಮಾತಕ್ಕೆ ನಾನು ಸಪೋರ್ಟಿಗೆ ಇರ್ತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಆಗಲ್ಲ. ಅವ್ರಿಗೀಗ ಮಾರಲ್ ಸಪೋರ್ಟ್ ಬೇಕು, ಮೆಂಟಲ್ ಸ್ಟ್ರೆಂತ್ ಬೇಕು. ಸೊ ನೋಡೋಣ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ನಾವು ಸಪೋರ್ಟ್ಗಂತೂ ಇದ್ದೇ ಇರ್ತೀವಿ. ಸೊ ಬೇರೆ ಬೇರೆ ಕಾಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು, ಸಾಮಾನ್ಯ ಜನರಾಗಿರ್ಬೋದು, ಸಪೋರ್ಟ್ ಮಾಡೋಕ್ಕೆ ಇಷ್ಟ ಇದ್ದವರು you are always welcome. So ನಿನ್ನೆ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದೋ, ನೆಕ್ಸ್ಟ್ ಏನು ಮಾಡ್ಬೋದು, ಯಾವ ಥರ ಇದಕ್ಕೆ ಒಂದು ಡೈರೆಕ್ಷನ್ ಕೊಡೋದು ಅಂತ ನೋಡೋಣ. ಅದೇನೇ ಇದ್ರು ಸಮೀರ್ ಅವ್ರ ಬಾಯಲ್ಲೇ ಅವ್ರ ಚಾನಲಲ್ಲೇ ಬರಬೇಕದು. Let's wait and see. ಹಾಂ, ಆಮೇಲೆ ನಾವು ಸಮೀರು ಮತ್ತು ಗಿರೀಶ್ ಸರ್ ಜೊತೆ ಇದ್ದಿದ್ದ ಫೋಟೋ ಮತ್ತು ಒಂದು ರೀಲ್ ಕೂಡ ಇದೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ, ಚೆಕ್ ಮಾಡ್ಬೋದು ನೀವು. ಯಾರು ನೋಡಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ಸುಮಾರು ಜನ ಯೂಟ್ಯೂಬ್ ಯೂಸರ್ಸು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ. ಮತ್ತು ನಮಗೆ ಸಪೋರ್ಟ್ ತೋರಿಸ್ತಾ ಇರೋ ಎಲ್ಲ ನಮ್ಮ ಕನ್ನಡಿಗರಿಗೆ, ಎಲ್ಲ ನಮ್ಮ ಡಾರ್ಲಿಂಗ್ಸ್ಗೆ ಕಮೆಂಟ್ಸ್ ಮುಖಾಂತರ, ಲೈಕ್ಸ್ ಮುಖಾಂತರ, ಶೇರ್ ಮುಖಾಂತರ, ಸ್ಟೋರೀಸ್ ಹಾಕೋದ್ರ ಮುಖಾಂತರ ತುಂಬ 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 thank you. ನಿಮ್ಮೆಲ್ಲರ ಈ ಸಪೋರ್ಟು, ಈ ರೆಸ್ಪಾನ್ಸೇನೆ ಸಮೀರ್ಗೆ ಇವಾಗ ಧೈರ್ಯ ಕೊಡ್ತಾ ಇರೋದು. ಈ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಟಾಟಾ, ಬಾಯ್.